ನಮಸ್ತೆ, ನಾನಿವತ್ತು ಅಕ್ಕಿ ಹಿಟ್ಟಿನಿಂದ ಚಕ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಅಕ್ಕಿ ಹಿಟ್ಟು 2 ಕಪ್ ತೊಗೋಬೇಕಾಗತ್ತೆ. ನಾನಿಲ್ಲಿ ಒಂದು ಕಪ್ ತೋರಿಸಿದ್ದೀನಿ, ಇನ್ನೊಂದು ಕಪ್ಪು ಆಮೇಲೆ ಹಾಕೊಂಡ್ಬಿಡ್ತೀನಿ. ಇಲ್ಲಿ ನಾನು ಉಪ್ಪು, ಅಜ್ವಾನ್ ಅಂದರೆ ಓಂಕಾಳು, ಬಿಳಿ ಎಳ್ಳು, ಜೀರಿಗೆ, ಚಿಲ್ಲಿ ಪೌಡರ್, ಎಣ್ಣೆ ತೊಗೊಂಡಿದ್ದೀನಿ ಮತ್ತು ಹುರಿಗಡಲೆ. ಅಕ್ಕಿ ಹಿಟ್ಟನ್ನು 2 ಕಪ್ಪಿನಷ್ಟು ತೊಗೊಂಡ್ಮೇಲೆ ನೀವು ಅದರ ಅರ್ಧದಷ್ಟು ಅಂದರೆ 1 ಕಪ್ಪಿನಷ್ಟು ಹುರಿಗಡಲೆನ ತೊಗೋಬೇಕಾಗತ್ತೆ. ಹುರಿಗಡಲೆ ನೀವು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಹುರಿಗಡಲೆ ಪೌಡರನ್ನು ನಾನಿಲ್ಲಿ ಚಾಣಿಗೆಗೆ ಹಾಕಿ ಚಾಣಿಸ್ಕೊಂಡ್ಬಿಡ್ತೀನಿ. ಅಂದರೆ ನೀವು ಜರಡಿ ಅಂತಿರಲ್ಲ, ಅದರಲ್ಲಿ ಹಾಕಿ ಈ ರೀತಿ ಮಾಡ್ಕೊಂಬಿಡಿ. ಮಿಕ್ಸಿಯಲ್ಲಿ ಒಂದೊಂದು ಕಾಳು ಉಳಿದಿದ್ರೆ ಇಲ್ಲ ತರಿತರಿಯಾಗಿ ಹಾಗೆ ಉಳಿದಿದ್ರೆ ಅದನ್ನು ನಾವು ತೆಗಿಬೇಕಾಗತ್ತೆ. ಹೀಗಾಗಿ ಒಂದ್ಸರಿ ನಾನು ಚಾಣಿಗೆಲಿ ಚಾಣಿಸಿ ಅದನ್ನೆಲ್ಲ ತಕ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ಉಳಿದಿರುತ್ತೆ, ಇದನ್ನ ತಕ್ಕೊಂಬಿಡಿ. ಇಲ್ಲಿ ನಾನು ಒಂದು ಸಣ್ಣ ಸ್ಪೂನ್ದಿಂದ ಜೀರಿಗೆನ 1 ಸ್ಪೂನ್ದಷ್ಟು ಹಾಕೋತಾ ಇದ್ದೀನಿ. ನಂತರ ಅಜ್ವಾನ್ ಅಂದರೆ ಓಂಕಾಳನ್ನು ಸ್ವಲ್ಪ ತಿಕ್ಕಿ ಹಾಕೊಂಬಿಡಿ. ನಾನಿಲ್ಲಿ ಬಿಳಿ ಎಳ್ಳನ್ನು ಕೂಡ ಹಾಕ್ತಾಯಿದ್ದೀನಿ. ನಾನು ಒಂದು ಅಂದಾಜಾಗಿ 1.5 ಟೀ ಸ್ಪೂನ್ದಷ್ಟು ತೊಗೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಈಗ ನೀವು ಚಿಲ್ಲಿ ಪೌಡರ್ ಇದರಲ್ಲೇ ಹಾಕೊಂಬಿಡಿ. ನಾನು ಇಲ್ಲಿ 2 ಭಾಗ ಮಾಡ್ತಾಯಿದ್ದೀನಿ. ಅಂದರೆ ನನ್ನ ಮಗಳಿಗೆ ಖಾರ ಹಾಕಲ್ದು ಮಾಡಬೇಕು, ಅದಕ್ಕೆ ಅವಳಿಗೆ ಸ್ವಲ್ಪ ತೆಗೆದು ಆಮೇಲೆ ಖಾರ ಹಾಕಿ ಮಾಡಬೇಕಾಗುತ್ತೆ. ನಾನು ಇದರ ಜೊತೆಗೆ ನಾನು ಒಂದು ಸಣ್ಣ ಸ್ಪೂನ್ದಿಂದ 5 ಸ್ಪೂನ್ದಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಹಸಿ ಎಣ್ಣೆನ ಹಾಕಿ, ಕಾಸಿ ಹಾಕಿಬಿಡಿ. ಹಾಕಿ ಅದನ್ನು ಚೆನ್ನಾಗಿ ಹಿಟ್ಟಿನಲ್ಲಿ ಮಿಕ್ಸ್ ಮಾಡ್ಕೊಂಬಿಡಿ. ನಾನಿಲ್ಲಿ 2 ಭಾಗ ಮಾಡ್ಕೊಂಡಿದ್ದೀನಿ. ಒಂದು ಭಾಗದಲ್ಲಿ ಖಾರ ಹಾಕೋದಿಲ್ಲ, ಇನ್ನೊಂದು ಭಾಗದಲ್ಲಿ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ನೋಡ್ಕೊಂಡು ಹಾಕೊಳ್ಳಿ, ತುಂಬಾ ಹಾಕಬೇಡಿ, ತುಂಬ ಖಾರ ಆದರೂ ಕೂಡ ಚೆನ್ನಾಗಿ ಅನಿಸಲ್ಲ ಚಕ್ಲಿ. ನಂತರ ನಾರ್ಮಲ್ ನೀರು ಇರುತ್ತಲ್ಲ, ಆ ನೀರಿಂದ ಚೆನ್ನಾಗಿ ನಾದ್ಕೊಳ್ಳಿ. ಬಿಸಿ ನೀರನ್ನು ಹಾಕಬೇಡಿ. ಇಲ್ಲಿ ಹಿಟ್ಟು ನಾದಲಿಕ್ಕೆ ನನಗೆ ಸರಿ ಆಗ್ತಾ ಇರಲಿಲ್ಲ, ಹೀಗಾಗಿ ಖಾರ ಇಲ್ಲಿದ್ದನ್ನು ಒಂದು ಬೌಲ್ಗೆ ತಕ್ಕೊಂಡ್ಬಿಡ್ತಾ ಇದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಬಿಡಿ. ತುಂಬ ಗಟ್ಟಿಯಾಗಿ ಕೂಡ ಇರಬಾರ್ದು, ತುಂಬ ಮೆತ್ತಗೂ ಕೂಡ ಇರಬಾರ್ದು. ಆ ರೀತಿ ನೀವು ನಾದ್ಕೋಬೇಕಾಗುತ್ತೆ. ಈಗ ಚಕ್ಲಿ ಮನೆಗೆ ನಾನು ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಡ್ತೀನಿ, ಅಂದರೆ ಅಂಟ್ಕೋದಿಲ್ಲ ಸೈಡಕ್ಕೆಲ್ಲ. ಈಗ ನಾದ್ಕೊಂಡಿರುವಂಥ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ಸ್ವಲ್ಪ ನಾನಿಲ್ಲಿ ನೀರು ಹಚ್ಕೊಂಡು ನೀಟಾಗಿ ನಾದ್ಕೋತಾ ಇದ್ದೀನಿ. ಮತ್ತು ಈಗ ಚಕ್ಲಿ ಮನೆಗೆ ಹಿಟ್ಟನ್ನು ಹಾಕಿ ನಂತರ ಒಂದೊಂದೇ ಸಣ್ಣದಾಗಿ ಆದರೂ ಹಾಕ್ಕೊಳ್ಳಿ, ಮೀಡಿಯಮ್ ಆದರೂ ಆಗಿ ಹಾಕ್ಕೊಳ್ಳಿ. ನಿಮಗೆ ಯಾವ ರೀತಿ ಹಂಗೆ ಅನುಕೂಲ ಆಗುತ್ತೋ ನೋಡಿಕೊಂಡು ಒಂದೊಂದೇ ಚಕ್ಲಿ ಗಾಲಿನ ಹಾಕ್ಕೊಂಬಿಡಿ. ನಾನಿಲ್ಲಿ ಒಂದು ಪ್ಲೇಟಿಗೆ ಎಣ್ಣೆ ಸವರಿ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಬಾಳೆ ಎಲೆ ಇದ್ದರೆ ಅದರಲ್ಲಿ ಹಾಕಿ, ಇಲ್ಲ ಅಂದರೆ ಬಟರ್ ಪೇಪರ್ ಇದ್ದರೆ ಅದರಲ್ಲಿ ಕೂಡ ನೀವು ಹಾಕ್ಬೋದು, ಎರಡೂ ಕೂಡ ನಡೆಯುತ್ತೆ. ಇಲ್ಲ ಅಂದರೆ ನಾನು ಮಾಡಿದ್ದೇನಲ್ಲ ಪ್ಲೇಟಿಗೆ ಎಣ್ಣೆ ಹಚ್ಚಿ ಆ ರೀತಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಒಂದು ಮೀಡಿಯಮ್ ಗಾತ್ರದಲ್ಲಿ ಚಕ್ಲಿನ ಹಾಕ್ತಾಯಿದ್ದೀನಿ. ತುಂಬ ದೊಡ್ಡದಾಗೂ ಇಲ್ಲ ಮಾಡ್ತಾಯಿಲ್ಲ, ತುಂಬ ಚಿಕ್ಕದಾಗೂ ಇಲ್ಲ, ಒಂದು ಮೀಡಿಯಮ್ ಗಾತ್ರದಲ್ಲಿ ಹಾಕ್ತಾಯಿದ್ದೀನಿ. ಚಕ್ಲಿನ ಹಾಕುವಷ್ಟರಲ್ಲಿ ಎಣ್ಣೆ ಕೂಡ ಕಾಯುತ್ತೆ. ಎಣ್ಣೆ ಕೂಡ ಸೈಡ್ಗೆ ಕಾಯಲಿಕ್ಕೆ ಇಟ್ಕೊಂಡ್ಬಿಡಿ.
ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಈಗ ಚಕ್ಲಿನ ಹಾಕ್ಕೊಂಡ್ಬಿಡ್ತೀನಿ. ಕಡಾಯಿ ಸ್ವಲ್ಪ ಮೀಡಿಯಮ್ ಸೈಜ್ ಇರೋದ್ರಿಂದ ನಾನು 4 ಗಾಲಿನ ಹಾಕಿದ್ದೀನಿ. ನೀವು ದೊಡ್ಡ ಗಾತ್ರದ ಕಡಾಯಿ ಯೂಸ್ ಮಾಡ್ತಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ನಡೆಯುತ್ತೆ. ಚಕ್ಲಿನ ತಿರುವಿ ಹಾಕೋಲಿಕ್ಕೆ ಸ್ವಲ್ಪ ಜಾಗ ಬಿಟ್ಕೋಬೇಕು. ಆ ರೀತಿನ ನೀವು ಚಕ್ಲಿ ಗಾಲಿನ ಕಡಾಯಿಗೆ ಹಾಕೊಂಬಿಡಿ. ಹಾಕಿದ ತಕ್ಷಣ ತಿರುವಿ ಹಾಕೊಂಡ್ಬಿಡಬೇಡಿ, ಇಲ್ಲಾಂದರೆ ಕಟ್ಟಾಗಿಬಿಡುತ್ತೆ, ಮೆತ್ತಗಿರುತ್ತಲ್ಲ. ಸ್ವಲ್ಪ ಕೆಳಗಡೆ ಗಟ್ಟಿ ಅನಿಸಿದರೆ ತಿರುವಿ ಹಾಕ್ಕೊಳ್ಳಿ, ನೀಟಾಗಿ ಫ್ರೈ ಆಗುತ್ತೆ. ಇದನ್ನು ನೀವು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ನೋಡಿ, ಈಗ ಇದು ಫ್ರೈ ಆಗಿದೆ. ನಾನು ಇದನ್ನು ತಕ್ಕೊಂಡ್ಬಿಡ್ತೀನಿ. ಒಂದು ಸರಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬಂತು. ತುಂಬಾ ಗಟ್ಟಿಯಾಗಿ ಏನಿದೆಯಲ್ಲ, ತುಂಬ ಮೆತ್ತಗೂ ಕೂಡ ಬರೋದಿಲ್ಲ, ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಈ ಚಕ್ಲಿ. ಈ ಚಕ್ಲಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಇನ್ನೂ ಯಾರೆಲ್ಲ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಖಾರನ ಯಾರು ಇಷ್ಟಪಡೋದಿಲ್ವೋ ಆ ರೀತಿ ಮಾಡ್ಕೊಳ್ಳಿ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಖಾರ ಹಾಕದೇ ಇರೋದು ಕೂಡ ಮಾಡಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು.
ಕ್ರಿಸ್ಪಿಯಾಗಿ ಕೂಡ ಬಂದಿದೆ ತುಂಬಾ
ನಾನು ಖಾರ ಹಾಕಿ ಮಾಡಿದ್ದು ಕವರಲ್ಲಿ ಹಾಕಿದ್ದೆ, ಮೆತ್ತಗಾಗಿಬಿಡುತ್ತೆ. ಹೊರಗಡೆ ತುಂಬಾ ಮಳೆ ಬರ್ತಾಯಿತ್ತು, ಮೆತ್ತಗಾಗಿಬಿಟ್ರೆ ಅಂತ ಹೇಳಿ. ನೋಡಿ, ಇದು ಖಾರ ಇಲ್ಲದ್ದು, ಅದು ಖಾರ ಹಾಕಿ ಮಾಡಿದ್ದು.
ತುಂಬಾ ಕ್ರಿಸ್ಪಿಯಾಗಿ ಕೂಡ ಬಂದಿದೆ.
ನೋಡಿ, ಈಗ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ಚಕ್ಲಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.